ನಮಸ್ತೆ, ನಾನು ಡಾಕ್ಟರ್ ಶಿಯಾನ್ ಎಜಡ್ ಮೊಹಿಬ್ ಅಂತ ಬಿಟ್ಟು ನಾನು ಸೌತ್ ಇಂಡಿಯಾ ಪ್ರೆಸಿಡೆಂಟ್ ಆಗಿದ್ದೀನಿ ಮತ್ತು Shimoga district sports karate association president ಆಗಿದ್ದೀನಿ. ಇವತ್ತು ನಾನು ಯಾಕೆ ಕೂತು ಮಾತಾಡ್ತಿದ್ದೀನಿ ಅಂದರೆ ತುಂಬ ಖುಷಿ. ಒಂದು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ ಒಂದು ಕರಾಟೆ ಕರಾಟೆ ಅಂತ ಸಬ್ಜೆಕ್ಟ್ ಅಲ್ಲ, ಒಂದು ಟೈಕಾಂಡೋ ಒಂದು ಗೆಲ್ಸು ಚಿಕ್ಕ ಹುಡುಗಿ ನಮ್ಮ ಹತ್ರ ಕರಾಟೆ ಐದು ಮೂವಿ ಫಿಲ್ಮ್ ಮಾಡಿದ್ದಾರೆ. ಮೊನ್ನೆ last year last month taekwondo girl ಅಂತ ಮೂವಿ ರಿಲೀಸ್ ಆಗಿದೆ. ಬಟ್ ಚೆನ್ನಾಗಿ ನಡೀತು. ಬಟ್ ನಿಮ್ಮದೆಲ್ಲ ಇನ್ನೂ ಆಶೀರ್ವಾದ ಬೇಕಿತ್ತು. ಒಂದು ಒಳ್ಳೆ ಒಂದು ಗೆಲ್ಲುವ, ಯಾಕಂದರೆ ತುಂಬ ಅಂದರೆ ಅದು ಡ್ಯಾನ್ಸಲ್ಲಿ ನಂಬರ್ ಒನ್ನು, ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿದ್ದಾರೆ, ಮತ್ತು ಐದು ಸತಿ ನ್ಯಾಷನಲ್ ಇಂಟರ್ನ್ಯಾಷನಲ್ಲು ಕೂಡ ಅವರು ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ. ಇಂಥ ಒಂದು ಹುಡುಗಿ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ಒಂದು ಹೆಮ್ಮೆ ಅಲ್ವಾ? ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಸಲೂನಲ್ಲಿ ನಾನು ಕರೆದಿದ್ದೀನಿ ಇವತ್ತು. ಇವತ್ತು ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. Shimogga ಬಂದಿದ್ದಾರೆ, ಶಿವಮೊಗ್ಗಕ್ಕೆ welcome ಮಾಡಿದ್ದೀನಿ. ನಮ್ಮ ಕಡೆಯಿಂದ ಏಜರ್ ಮಾರ್ಷಲ್ ಅಕಾಡೆಮಿ ಕಡೆಯಿಂದ ನಾವು ಅವ್ರಿಗೆ ಒಂದು ಸನ್ಮಾನ ಮಾಡಿದ್ದೀವಿ. ಈ ಒಂದು ಏನಂದರೆ ಖುಷಿ ಏನಂದರೆ ಆ ಚಿಕ್ಕ ಹುಡುಗಿ ಆ ಅಷ್ಟು ಏಜಲ್ಲಿ ಐದು ಪಿಕ್ಚರ್ ತೆಗೆದಿರೋದು ಅದು ನಮಗೊಂದು ಖುಷಿ ಆಗುತ್ತೆ. Shimogga ಬಂದಿದೆಯಲ್ಲ ಮತ್ತು ಮೂವಿ ರಿಲೀಸ್ ಆದ ಮೂವಿ ಎಲ್ಲ.
Yes sir. Yes sir.
ಈಗ ಟೈಕಾಂಡೋ ಅಂದ ತಕ್ಷಣ ನಾವೆಲ್ಲ ಓಡಿ ಬಂದಿದ್ವಿ, ಕರಾಟೆ ಎಲ್ಲ ಎಲ್ಲ ಕರಾಟೆಯವ್ರು ಬಂದಿದ್ದಾರೆ. ನೀನು ಇಷ್ಟು ಎಷ್ಟು ವರ್ಷದ ಕರಾಟೆಗೆ ಸೇರಿದ್ದೀವ?
ನಾನು ಮೂರು ವರ್ಷ ಇದ್ದಾಗ ಕರಾಟೆ ಸೇ ಟೇಕ್ವಾಂಡೋ ಸೇರಿದ್ದೀನಿ.
ಟೈಕಾಂಡೋ ಸೇರಿದೆಯಾ? Martial arts, very good. ಹಾಂ, ಬ್ಲ್ಯಾಕ್ ಬೆಲ್ಟ್ ಎಷ್ಟು ವರ್ಷಕ್ಕಾಯಿತು?
ನೈನ್ ಇಯರ್ಸ್ಗೆ.
Nine years. ನಿಮ್ಮ ಗುರು?
ನಮ್ಮ ವಿಫ ರವಿ ಸರು.
ಈ ಸ್ಕೂಲ್ ಯಾವುದು?
ನನ್ನ ಗಾರ್ಡನ್ ಸಿಟಿ.
Garden city. ಅಮ್ಮ ಅಪ್ಪನ ಹೆಸರೇನು?
ಅಮ್ಮ ಡಾಕ್ಟರ್ ಸುಮಿತಾ ಪ್ರವೀಣ್ ಮತ್ತು ನನ್ನ ಅಪ್ಪ ಪ್ರವೀಣ್ ಸಿ ಭಾನು.
ಹೌದು. ಈಗ ಕರ ಟೈಕಾಂಡೋ ಗೆಲ್ಲಂತ ಮೂವಿ ಬಂತಲ್ಲ, ಅದನ್ನ ನೋಡಿದ್ದೀನಿ. ಅದು ಹೆಂಗೆ ಅವಕಾಶ ಸಿಕ್ತು, ಹೆಂಗೆ ಮಾಡಿದೆ ಆ್ಯಕ್ಟಿಂಗು?
ಇದು ನಮ್ಮದೇ ಪ್ರೊಡಕ್ಷನ್ಸು, ನನ್ನ ಅಮ್ಮನೇ ಪ್ರೊಡ್ಯೂಸರ್, ಸೊ ಅದಕ್ಕೆ.
ಹೌದಾ?
ಹಾಂ,
ಸೊ ಆ್ಯಕ್ಚುಲಿ ಡೈರೆಕ್ಟರ್ ಎಲ್ಲ ಅವರೇ ನಿಮಗೆ, ಬೇರೆಯವ್ರು ಇದ್ದಾರೆ.
ಅಲ್ಲ, ಡೈರೆಕ್ಟರು ಬೇರೆಯವರು, ರವೀಂದ್ರ ಬೆಂಶಿ ರವೀಂದ್ರ ಬೆಂಶಿ ಸರು.
ಬಟ್ ಹಾಂ,
ಪ್ರೊಡ್ಯೂಸರು ನನ್ನಮ್ಮ.
ಅಲ್ಲ, ಯಾಕೆ ಸಲ್ಯೂಟ್ ಯಾಕಂದರೆ ನಿನಗೆ ಆ ಏಜಿಗೆ ಅಷ್ಟೊಳ್ಳೆ ಡ್ಯಾನ್ಸು ಒಂದಲ್ಲ, ನೀನು ಡ್ಯಾನ್ಸು ಮಾಡ್ತೀಯ, ಡ್ಯಾನ್ಸಲ್ಲೂ ನಂಬರ್ ಅಂತೆ, ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗಲ್ಲಿ ಏನಿದೆ, ಸ್ವಿಮ್ಮಿಂಗಲ್ಲಿ ಏನಾಗಿದೆ?
ನಾನು national level, state level swimming ಸಮುದ್ರದಲ್ಲಿ ಮಾಲ್ವನ್ ಸಿಂಧುದುರ್ಗಲ್ಲಿ ಏಯ್ಟೀನ್ತ್ ಪ್ಲೇಸ್ ಬಂದೆ ನಾನು.
ಹಾಂ
ಏಯ್ಟೀನ್ ಪ್ಲೇಸು, ಒನ್ ಕಿಲೋಮೀಟ್ರ್ ಮಾಡಿದೆ.
ಹ್ಞೂ ಏಜ್ ನೋಡಿ, ಆ ಏಜಿಗೆ ಇದು ಕನಸು ಆಗಲ್ಲ, ಕನಸು ನೋಡೋಕ್ಕಾಗಲ್ಲ ಇಂಥ ವಿಷಯ ಎಲ್ಲ. ಅದು ಚಿಕ್ಕ ನೋಡಿ, ಆ ಪಾಪು ಅಷ್ಟೆಲ್ಲ ಮಾಡಿದ ಒಂದು ಕ ಟೈಕಾಂಡೋ ಅಲ್ಲ, ಟೈಕಾಂಡೋ ಕಲಿಯೋಕ್ಕೆ ನಮಗೇನೆ, ಈ ನಾನು ಮಾಸ್ಟರ್ ಆಗಿದ್ದೀನಿ, ಸೌತ್ ಇಂಡಿಯಾ ಪ್ರೆಸಿಡೆಂಟ್ ಆಗಿದ್ದೀನಿ, ಬಟ್ ನಾನು ಈ ಏಜಲ್ಲಿ ಇಷ್ಟು ಕಲ್ತಿದ್ದಿಲ್ಲ ಸತ್ಯ ಹೇಳ್ಬೇಕಾದ್ರೆ. ಅದು ಈ ಏಜಲ್ಲಿ ಮಾಡಿದ್ದಾರೆ ಅಂದರೆ ಗ್ರೇಟ್. ಮತ್ತು ಈ ಇಂಥ ಟೈಮಿಗೆ ಇಂಥ ಟೈಮಿಗೆ ಮೊಬೈಲ್ ಇರುತ್ತೆ, ಟಿ ವಿಯಲ್ಲಿ ಕೈಲಿ ಮೊಬೈಲ್ ಇರುತ್ತೆ, ಟಿ ವಿ ಇರುತ್ತೆ, ಹುಡುಗರು ಆಟ ಬಿಟ್ಟು ಇಷ್ಟೆಲ್ಲ ಬ್ಲ್ಯಾಕ್ ಬೆಲ್ಟ್ ಆಗಿದೆ. ಒಂದು ಬ್ಲ್ಯಾಕ್ ಬೆಲ್ಟ್ ಟೈಕಾರ ಒಂದು ಟೈಕಾಂಡೋಗೆ ಟೈಮ್ ಕೊಡಬೇಕು, ಎರಡನೇದು ಸ್ವಿಮ್ಮಿಂಗಿಗೆ ಟೈಮ್ ಕೊಡಬೇಕು, ಮೂರನೇದು ಡ್ಯಾನ್ಸಿಗೆ, ಮತ್ತು ಓದೋಕ್ಕೆ. ಅದು ಹೆಂಗೆ ಮೇಂಟೈನ್ ಮಾಡ್ತೀಯ ಪಾಪು ನೀನೆಲ್ಲ ಇದು?
ಹಂಗೆ ಮೇಂಟೈನ್ ಮಾಡ್ತೀನಿ.
Very good really.
Shooting ಇದ್ದರೆ ಅವಾಗ.
ನೀನು ಒಂಥರ ಅದು ಏನು ಅನ್ಬೋದು ಗೊತ್ತಾ, ಹೀಮೇನು ಇಲ್ಲ ಚಿತ್ತು ನಿಮ್ಮ ಎಂತ ಏನಂತ ಹೆಸರು ಅಂತ ಗೊತ್ತಾಗ್ತಾಯಿಲ್ಲ. Is great. ಮತ್ತು ಮುಂದೆ ಮೂವಿ ಯಾವ ಮೂವಿ ಮಾಡ್ತಿದ್ದೀಯಾ?
ಮಾರ್ಚಲ್ಲಿದೆ, ಬಟ್ ಅದು ಹೆಸರು ಗೊತ್ತಿಲ್ಲ ಇನ್ನು.
ಹ್ಞೂ ಒಂದು ಆರ್ಟ್ ಕಲಿಯೋಕ್ಕೆ ತುಂಬ ಟೈಮ್ ಬೇಕು, ತುಂಬ ಟೈಮ್ ಬೇಕು, ತುಂಬ ಲಾಂಗ್ ಟೈಮ್ ಬೇಕು, ಅದಕ್ಕೊಂದು ಏಜ್ ಬೇಕು. ಆ ಏಜಲ್ಲಿ ಅವ್ರ ತಂದೆ ತಾಯಿ ಎಷ್ಟು ಕ್ಲಾಸ್ ಹೆಂಗೆ ಕರ್ಕೊಂಡು ಹೋಗ್ತಾರೆ, ಡ್ಯಾನ್ಸ್ ಕ್ಲಾಸ್ ಆಗಲಿ, ಆ ಕ್ಲಾಸು ಈ ಕ್ಲಾಸ್ ಅಂತ ಬಿಟ್ಟು. ರಿಯಲಿ ನಿಮ್ಮ ಪಪ್ಪಾಜಿ ಬಿಸ್ನೆಸ್ ಏನು ಅಪ್ಪಾಜಿದು?
Software consultant.
Okay, ಆದರೆ ಮಮ್ಮಿ ನಿಮ್ಗೆ ತುಂಬ ವರ್ಕ್ ಕೊಟ್ಟಿದ್ದು, ಟೈಮ್ ಕೊಟ್ಟಿದ್ದಾರೆ ಆದರೆ.
ಹಾಂ,
ಓಕೆ, ನೀವು ಫುಡ್ಡಲ್ಲಿ ಏನು ಲೈಕ್ ಮಾಡ್ತೀರಾ?
ದೋಸೆ ಆ ಥರ.
ದೋಸೆ, ವೆರಿ ಗುಡ್.
ಹ್ಞೂ,
ಅಷ್ಟೆಲ್ಲ ದೋಸೆ ತಿಂದು ಇಷ್ಟೆಲ್ಲ ಅಂದರೆ ಗ್ರೇಡಪ್ಪ. ಅಲ್ಲ, ಟೈಕಂಡೋಲಿ ಎಷ್ಟಾಗಿದೆ, ಡ್ಯಾನ್ಸಲ್ಲಿ ಎಷ್ಟಾಗಿದೆ, ಸ್ವಿಮ್ಮಿಂಗಲ್ಲಿ ಎಷ್ಟಾಗಿದೆ?
ಕೌಂಟ್ ಟೈಕೊಂಡ. ಸ್ವಿಮ್ಮಿಂಗಲ್ಲಿ ಮಾಲ್ವಾನ್ ಅಂತ ಮಹಾರಾಷ್ಟ್ರದಲ್ಲಿ. ಆಮೇಲೆ ಟೈಕೊಂಡೋ ತುಂಬ ಕಡೆ ಆಗಿದೆ, ಮಲೇಷ್ಯಾ, ಡೆಲ್ಲಿ, ಆಮೇಲೆ ಬೆಂಗಳೂರು, ಕೋಲ್ಕತ್ತಾ, ಥೈಲ್ಯಾಂಡ್ ಆಗಿದೆ.
ಮಲೇಷ್ಯಾ ಕೂಡ ಇಂಟರ್ನ್ಯಾಷನಲ್ ಕೂಡ ಹೋಗಿದ್ದೀರಾ?
ಹ್ಞೂ. ಆಮೇಲೆ ಡ್ಯಾನ್ಸು ದುಬೈಗೆಲ್ಲ ಹೋಗಿ ಕನ್ನಡ ರಾಜ್ಯೋತ್ಸವ ಡ್ಯಾನ್ಸ್ ಮಾಡಿಬಿಟ್ಟು ಬಂದಿದ್ದೀನಿ.
ದುಬೈಯಲ್ಲಿ ಅಲ್ಲ, ಕನ್ನಡ ಕನ್ನಡ ಸಾಂಗಲ್ಲಿ ದುಬೈಯಲ್ಲಿ ಮಾಡಿದ ಅಂದ್ರೆ ಒಂದು ಗ್ರೇಡ್ ಅಲ್ವಾ?
ಕನ್ನಡ.
ಡ್ಯಾನ್ಸ್ ವೆರಿ ಗುಡ್. ಈ ಏಜ್ ಎಷ್ಟು ಈಗ ನಿಮಗೆ?
ನಾನು ಇವಾಗ ಹನ್ನೊಂದು ವರ್ಷ.
ಹನ್ನೊಂದು ವರ್ಷ. ಒಂದು ನಲ್ವತ್ತು ವರ್ಷ ಅಷ್ಟು ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಾರೆ ನೋಡಿ ಸರ್ ಅವರು. ಟೈಕಂಡೋ ಮೂವಿ ಬಂದ್ಮೇಲೆ ನಿಮ್ಮ ಕನ್ನಡ ಟೈಕಂಡೋ ಕ್ಲಾಸಲ್ಲಿ ಎಷ್ಟು ಜನ ಇದ್ದಾರೆ ಸ್ಟೂಡೆಂಟ್ಸು?
ತುಂಬ ಜನ ಇದ್ದಾರೆ, batch batch wise, morning batch ಮತ್ತು ಈವ್ನಿಂಗ್ ಎರಡು ಬ್ಯಾಚಸ್ ಇರುತ್ತೆ.
ಓಕೆ, ಈ ಮೂವಿ ನೋಡ್ಬಿಟ್ಟು ಬೇರೆ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಎಲ್ಲ ಏನಂದರು?
ತುಂಬ ಚೆನ್ನಾಗಿದೆ ಅಂತ ಅಂದರು. ಸೆಲ್ಫ್ ಡಿಫೆನ್ಸ್ ಬಗ್ಗೆ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ವೆರಿ ಗುಡ್, ಎಲ್ಲ ಖುಷಿ ಪಟ್ಟಿದ್ದಾರಲ್ಲ. ಮತ್ತು ಈಗ ಟೈಕಂಡೋಲ್ಲಿ ಈಗ ಯಾವ್ಯಾವ ಊರಿಂದ ನೀವು ಎಲ್ಲೆಲ್ಲಿ ಹೋಗಿ ಬಂದಿದ್ದೀಯಮ್ಮ?
ತುಂಬ ಖುಷಿ ಪಟ್ಟಿದ್ದಾರೆ.
ಟೈಕೊಂಡ್ ಇದು ನನಗೆ ಅದಕ್ಕೆ ಟೈಕೊಂಡೋ ಮೂವಿಗೆ ನನಗೆ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆ.
ಅವರನ್ನು ಔರಂಗಾಬಾದು. ಓಕೆ,
ಬೆಸ್ಟ್ ಚೈಲ್ಡ್ ಆ್ಯಕ್ಟ್ರೆಸ್ ಅಂತ ಒಂದು ವಿಯೆಟ್ನಾಮಲ್ಲಿ, ಲಕ್ಷದ್ವೀಪಲ್ಲಿ, ಔರಂಗಾಬಾದಲ್ಲಿ ಮತ್ತು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ವೆರಿ ಗುಡ್. ಓಕೆ, ಡ್ಯಾನ್ಸಲ್ಲಿ?
ಡ್ಯಾನ್ಸಲ್ಲಿ ಬೆಂಗಳೂರು ಮತ್ತು ದುಬೈದಲ್ಲಿ.
ಸರಿ, ಈಗ ನೋಡಿ, ಈಗ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಈಗ ಎಲ್ಲ ಗೌರ್ಮೆಂಟ್ ಶಾಲೆ ಮಕ್ಕಳಲ್ಲಿ ಫ್ರೀ ಟೀಚ್ ಮಾಡ್ತಾಯಿದ್ದೆ ಕರಾಟೆ ಮಕ್ಕಳಿಗೆ. ನೋಡಿ, ಇಂಥ ಮಕ್ಕಳಿಗೆಲ್ಲ ನೋಡಿ ಎಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಯಾಕೆ ಟೀಚ್ ಮಾಡ್ತೀವಿ, ಯಾಕೆ ಪ್ರಾಕ್ಟೀಸ್ ಮಾಡ್ತೀವಿ ಅಂದರೆ, ಇಂಥ ಕಿತ್ತೂರು ಚ ರಾಣಿ ಚೆನ್ನಮ್ಮ ಹತ್ರ ಹುಡುಗಿರು ಸಿಗ್ತಾರೆ. ನೋಡಿ, ಇಂಥ ಹುಡುಗಿ ಇಷ್ಟು ಮಗು ಮುದ್ದು ಮಗು ಇಷ್ಟು ಲೆವೆಲಿಗೆ ಹೋಗಿದೆ ಅಂದರೆ ಗ್ರೇಡ್. ಇಂಥ ಇನ್ನೂ ಒಳ್ಳೆ ಒಳ್ಳೆ ಮಕ್ಕಳು ಇದ್ದಾರೆ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆಲ್ಲ. ಈ ಎಲ್ಲ ನಾನು ನಮ್ಮ ಮಧು ಬಂಗಾರಪ್ಪ ಮಧು ಬಂಗಾರಪ್ಪ ಎಜುಕೇಷನ್ ಮಿನಿಸ್ಟ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಶಾಲೆಯಲ್ಲಿ ಒಂದೊಂದು ಪಿರಿಯಡ್ ಇಟ್ಟಿದ್ರೆ ಕರಾಟೆದು, ಇಂಥ ಮಕ್ಕಳು ಇಂಥ ಗೋಲ್ಡ್ ಮಕ್ಕಳು ಎಲ್ಲ ಮಕ್ಕಳು ಸಿಗ್ತಾರೆ. ಎಲ್ಲ ಮಕ್ಕಳು ಇದೇ ಥರ ಆಗ್ತಾರೆ. ನೋಡಿ, ಅವ್ರ ಡಿಸಿಪ್ಲಿನ್ ನೋಡಿ, ಅವರ ನೋಡಿ ಹೆಂಗಿದ್ದಾರೆ ನೋಡಿ ಈ ಏಜಿಗೆ. ಅದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ಥರ ಎಲ್ಲ ಮಕ್ಕಳು ಅವರು ಅದೇ ಹೇಳ್ತಾ ಇರೋದು, ಸರ್ ನಾನು ಕಲ್ತಿದ್ದೀನಿ, ನನ್ನಿಂದ ತುಂಬ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ, ಬೇರೆ ಮಕ್ಕಳು ಕರಾಟೆ ಕಲಿಬೇಕು, ಮಾರ್ಷಲ್ ಆರ್ಟ್ ಕಲಿಬೇಕು, ಟೈಕಾಂಡೋ ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಇದೊಂದು ಖುಷಿ ಆಯಿತು, ತುಂಬ ಕೇಳ್ಬಿಟ್ಟು ತುಂಬ ಖುಷಿ ಆಗ್ತಾಯಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಋತುಸ್ಪರ್ಶ. ಸೊ ಇವತ್ತು ನಾವು ಎಲ್ಲಿದ್ದೀವಿ ಗೊತ್ತಾ? shimogaದ ವಿನೋಬ ನಗರದಲ್ಲಿ ಇರುವ ಸೆಲಿನೋ ಕೆಫೆದಲ್ಲಿ ಬಂದಿದ್ದೀನಿ ನಾನು. ಸೊ ಅಲ್ಲಿ ಪಿಜ್ಜಾ, ಬರ್ಗರ್, ಮೋಮೋಸ್ ಎಲ್ಲ ವೆರೈಟೀಸ್ ಆಗಿರುತ್ತೆ. ಸೊ ಇವಾಗ ನಾನು ಪಿಜ್ಜಾ, ಬರ್ಗರ್ ಎಲ್ಲ ತಿಂದಿದ್ದೀನಿ. ಲಾಸ್ಟಲ್ಲಿ ಈ ಮೊಜಿಟೋ ಶಾರ್ಟ್ಸ್ ಬಂದಿದೆ, ಕುಡ್ಬಿಟ್ಟು ನಾನು ನಿಮ್ಗೆ ಟೇಸ್ಟ್ ಹೇಳ್ತೀನಿ. ಸೊ ಈಗ ನಾನು ಮೊಜಿಟೋ ಶಾರ್ಟ್ ಕುಡಿದಿದ್ದೀನಿ, ತುಂಬ ಚೆನ್ನಾಗಿದೆ. ಇದೇ ಥರ ವೆರೈಟಿ ವೆರೈಟಿ ಇದೆ ಮೊಜಿಟೋ ಶಾರ್ಟ್ಸು. shimogaದ ವಿನೋಬ ನಗರದಲ್ಲಿ ಇರುವ ಸೆಲಿನೋ ಕೆಫೆದಲ್ಲಿ ಬನ್ನಿ, ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಿಮ್ಗೆ ಅಡ್ರೆಸ್ ಗೊತ್ತಾಯ್ತಲ್ವಾ? ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ, ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿದೆ.
shimoga ಜನತೆಗೆ ನಮಸ್ಕಾರ. ಇವತ್ತು ನಮ್ಮ ಚಲನಚಿತ್ರದಿಂದ ಋತುಸ್ಪರ್ಶ ಅವರು ನಮ್ಮ shimoga ಸೆಲೆನೋ ಕೆಫೆಗೆ ಬಂದಿದ್ದಾರೆ. ದೊಡ್ಡ ದೊಡ್ಡ ಮೂವಿಗಳು ಮಾಡಿ, ಐದು ಮೂವಿಗಳನ್ನ ಕಂಟಿನ್ಯೂಸ್ ಮಾಡಿ, ಒಳ್ಳೊಳ್ಳೆ ನೇಮ್ ಮಾಡಿ, ಸ್ಪೋರ್ಟ್ಸ್ ಮ್ಯಾನ್ ಆಗಿ, ಆಮೇಲೆ ಡ್ಯಾ ಒಬ್ಬ ಡ್ಯಾನ್ಸರ್ಸ್ ಆಗಿ ತುಂಬ ಚೆನ್ನಾಗಿ ನೇಮ್ ಮಾಡಿದ್ದಾರೆ. ಈ ದಿನ ನಮ್ಮ shimogaದಲ್ಲಿರುವ ಮಯೂಬ್ ಸರ್ ಅವರು ಅವ್ರನ್ನ ಗುರುತಿಸಿ ಅವರಿಗೆ ಒಂದು ದೊಡ್ಡ ಸನ್ಮಾನ ಮಾಡೋಕ್ಕೆ ನಮ್ಮ ಸೆಲೆನೋ ಕೆಫೆ ವಿನೋಬ ನಗರದಲ್ಲಿರುವ ನಮ್ಮ ಸೆಲೆನೋ ಕೆಫೆಗೆ ಬಂದಿದ್ದಾರೆ. ಸೊ ಈ ಪುಟ್ಟ ಬಾಲಕಿ ಪ್ರತಿಭೆಗೆ ನಮ್ಮ shimoga ಜನರು, ಕರ್ನಾಟಕ ಜನರು ತುಂಬ ಚ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅಂತ ಹೇಳ್ಕೊತಿದ್ದೀನಿ.
ಋತುಸ್ಪರ್ಶರವರ ಕಿರುಪರಿಚಯವನ್ನು ನಾನು ಈ ದಿನ ಹೇಳಬಯಸುತ್ತೇನೆ. ಬೆಳೆಯ ಸಿರಿಯನ್ನು ಮೊಳಕೆಯಲ್ಲಿ ನೋಡು ಎಂಬ ಗಾದೆಯಂತೆ ಈ ದಿನದ ಅತಿಥಿಗಳಲ್ಲಿ ಒಬ್ಬರಾದ ಕುಮಾರಿ ಋತು ಸ್ಪರ್ಶರವರ ಬಗ್ಗೆ ಎರಡು ಮಾತುಗಳಾಡುವುದು ನನ್ನ ಸೌಭಾಗ್ಯವಾಗಿದೆ. ಈ ದಿನದ ಆಕರ್ಷಕ ವ್ಯಕ್ತಿತ್ವವಾದ ಕುಮಾರಿ ಋತುಸ್ಪರ್ಶರವರು ಬೆಂಗಳೂರಿನ ರಂಗದೊರೈ ಹಾಸ್ಪಿಟಲ್ನಲ್ಲಿ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಹದಿಮೂರರಂದು ಶ್ರೀಮತಿ ಡಾಕ್ಟರ್ ಸುಮಿತಾ ಪ್ರವೀಣ್ ಹಾಗೂ ಶ್ರೀ ಪ್ರವೀಣ್ ರವರ ಮುದ್ದಿನ ಮಗಳಾಗಿ ಜನಿಸಿದರು. ಈ ಮಗುವಿಗೆ ಇನ್ನು ಚಿಕ್ಕವಳಿರುವಾಗಲೇ ನಟನೆ ಹಾಗೂ ನೃತ್ಯದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಈ ಕಿರು ವಯಸ್ಸಿನಲ್ಲಿಯೇ ಅವರು ಆರು ಚಲನಚಿತ್ರಗಳಲ್ಲಿ ಬಾಲನಟಿಯಾಗಿ ಪಾತ್ರವಹಿಸಿ ಚಲನಚಿತ್ರ ಕ್ಷೇತ್ರದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದರು. ಅವುಗಳಲ್ಲಿ ಟೇಕ್ವಾಂಡೋ ಗರ್ಲ್, ತಾರಕೇಶ್ವರ ಹಾಗೂ ಸಂಪ್ರದಾಯ ಎನ್ನುವ ಚಿತ್ರಗಳು ಪ್ರಮುಖವಾದವುಗಳು. ಈ ಚಿತ್ರಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ದಕ್ಕಾಗಿ ಇವರಿಗೆ ದೇವರಾಜ್ ಅರಸು ಪ್ರಶಸ್ತಿ ನೀಡಿ ರಾಜ್ಯ ಸರ್ಕಾರ ಗೌರವಿಸಿತು ಮತ್ತು ಈ ಚಿತ್ರದಲ್ಲಿಯ ನಟನೆ ಪರಿಗಣಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಲ್ಯ ನಟಿ ಪುರಸ್ಕಾರ ಲಭಿಸಿತು. ಇವುಗಳಲ್ಲದೆ ಇನ್ನೂ ಐದು ಕಿರು ಚಿತ್ರಗಳಲ್ಲಿ ಹಾಗೂ ಅನೇಕ ಹಾಡುಗಳಲ್ಲಿ ನಟಿಸಿದ್ದಾರೆ. ಈ ನಟನೆಯೊಂದಿಗೆ ಈಜು, ಕರಾಟೆ ಹಾಗೂ ನೃತ್ಯ ಕಲೆಯನ್ನು ಮೈಗೂಡಿಸಿಕೊಂಡು ರಾಷ್ಟ್ರಮಟ್ಟದ ಈಜು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ನೃತ್ಯಪಟುವಾಗಿ ಭಾಗವಹಿಸಿದ್ದಾರೆ. ಈ ಎಲ್ಲಾ ಸಾಧನೆಗಳು ಕೇವಲ ಹನ್ನೊಂದು ವರ್ಷದ ಕಿರಿ ವಯಸ್ಸಿನಲ್ಲಿ ಸಾಧಿಸಿ ನಮ್ಮ ಹೆಮ್ಮೆಯ ಮಲೆನಾಡಿಗೆ ಒಂದು ಕಿರೀಟವಿಟ್ಟಿದ್ದಾರೆ. ಇಂತಹ ಕಿರಿ ವಯಸ್ಸಿನ ಸಾಧಕಿಯನ್ನು ನಮ್ಮ ಶಾಲೆಯ ಮಕ್ಕಳಿಗೆ ಪರಿಚಯಿಸಿದಲ್ಲಿ ಅವರೂ ಕೂಡ ಕುಮಾರಿ ಋತುಸ್ಪರ್ಶರಂತೆ ಸಾಧಕರಾಗಬಹುದು ಎಂಬ ಆಸೆ ಇಟ್ಟುಕೊಂಡಿದ್ದೇವೆ. ಇಷ್ಟೆಲ್ಲ ಸಾಧನೆ ಮಾಡಿದ ಈ ಕಿರಿಯ ಸಾಧಕಿಗೆ ಈ ವೇದಿಕೆಯಲ್ಲಿ ಗೌರವಾನ್ವಿತರೆಲ್ಲರೂ ಸೇರಿ ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಂಗೆ ಇಲ್ಲಿ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಚೆನ್ನಮ್ಮದೇವಿ ಶಾಲೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಇವತ್ತು ನಿಮ್ಮ ಶಾಲಾ ವಾರ್ಷಿಕೋತ್ಸವದಲ್ಲಿ ಮಕ್ಕಳ ಜೊತೆ ನನ್ನ ಮಕ್ಕಳನ್ನ ನನ್ನ ಮಗಳನ್ನ ಇಲ್ಲಿ ವಿಶೇಷವಾಗಿ ಆಹ್ವಾನಿಸೋದಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಮಕ್ಕಳಲ್ಲೂ ಒಂದು ಪ್ರತಿಭೆ ಇರತ್ತೆ, ಆದ್ರೆ ತಂದೆ ತಾಯಿಗಳು ಅದನ್ನ ನಾವು ಗುರುತಿಸ್ಬೇಕು. ಅವ್ರಿಗೆ ಫಸ್ಟ್ ಟೈಮ್ ಕೊಡ್ಬೇಕು. ಅವ್ರಿಗೆ ಟೈಮ್ ಕೊಟ್ಟು ಅವ್ರಿಗೆ ಏನ್ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರೆ ಎಲ್ಲಾ ಮಕ್ಕಳನ್ನು ಏನಾದ್ರೂ ಒಂದ್ ಸಾಧನೆ ಮಾಡೇ ಮಾಡ್ತಾರೆ. ಅದು ಫಸ್ಟ್ ಅವರಲ್ಲಿ ಇರಲ್ಲ, ಅದು ನನ್ನಲ್ಲಿ ಏನಿದೆ ಅಂತ ಗುರುತಿಸ್ಕೊಳ್ಳೋಕೆ ತಂದೆ ತಾಯಿಗಳು ಗುರುತಿಸ್ಬೇಕು, ಅವ್ರನ್ನ ಪ್ರೋತ್ಸಾಹಿಸ್ಬೇಕು. ಆಗ ಅವರಲ್ಲೂ ಒಂದೇನೋ ಒಂದ್ ಪ್ರತಿಭೆನ ಎಲ್ಲಾರು ನೋಡ್ಬೋದು. ಇಷ್ಟ ಹೇಳಿ ನನ್ನ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಶಾಲೆಯಲ್ಲಿ ಮಕ್ಕಳನ್ನ ನೋಡ್ತಾ ಇದ್ದೀನಿ, ತುಂಬ ಎಜುಕೇಟೆಡ್ ಆಗಿದ್ದಾರೆ ಮಕ್ಕಳು, ಹಾಗೂ ಒಳ್ಳೆ ಶಿಕ್ಷಕರು ಇರೋದ್ರಿಂದ ಕೂಡ ಇಲ್ಲಿ ಆ ಗ್ರಾಮಸ್ಥರಿಗೆ ಈ ಚಿಗುರು ನರ್ಸರಿ ಶಾಲೆಯಲ್ಲಿ ಒಳ್ಳೆ ಶಿಕ್ಷಣ ಗ್ರಾಮಸ್ಥರಿಗೆ ಸಿಗ್ತಾ ಇದೆ. ಮತ್ತೆ ಪ್ರತಿ ವರ್ಷನೂ ಒಂದು ಅದ್ಭುತವಾದ ಒಂದು ವ್ಯಕ್ತಿಗಳನ್ನ ನಮ್ಮ ಈ ಶಾ ಚಿಗುರು ನರ್ಸರಿ ಒಂದು ಟ್ರಸ್ಟಿಗೆ ಕೂಡ ಕರೆಸ್ತಾ ಇದ್ದಾರೆ. ಋತುಸ್ಪರ್ಶ ಅಂತೇಳಿ ಅವಳ ಒಂದು ಪ್ರತಿಭೆ ಏನಂತಂದ್ರೆ ಈ ಚಿಕ್ಕ ವಯಸ್ಸಲ್ಲಿ ಕೂಡ ಅವಳೊಂದು ಅದ್ಭುತವಾದ ಒಂದು ಸಾಧನೆ ಮಾಡಿದ್ದಾರೆ. ಇನ್ನೊಂದು ಈ ಸಂದರ್ಭದಲ್ಲಿ ಹೇಳೋದು ಅಂತ ಹೇಳಿದ್ರೆ ಕರಾಟೆಯಲ್ಲಿ ಕೂಡ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ತಗೊಂಡಿದ್ದಾಳೆ. ಅಂತ ವಿದ್ಯಾರ್ಥಿ ಇಡೀ ಒಂದು ಚಿಗುರು ಟ್ರಸ್ಟ್ನ ಎಲ್ಲ ವಿದ್ಯಾರ್ಥಿಗಳು ಕೂಡ ಫಾಲೋಅಪ್ ಮಾಡಬೇಕು ಅನ್ನೋ ಉದ್ದೇಶ ಈ ಟ್ರಿ ಚಿಗುರು ಟ್ರಸ್ಟ್ನ ಒಂದು ಉದ್ದೇಶ ಅಂತ ಅನ್ಕೊಂಡಿದ್ದೀನಿ. ಋತುಸ್ಪರ್ಶ ಆ ಒಂದು ಫಿಲಮಲ್ಲಿ ಋತುಸ್ಪರ್ಶ ಯಾವ ರೀತಿ ಅಂತಂದ್ರೆ ಮಹಿಳೆ ತನ್ನ ಜೀವನದಲ್ಲಿ ತನ್ನ ಸಂರಕ್ಷಣೆ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನಿಜವಾಗ್ಲೂ ಅದ್ಭುತವಾದ ಒಂದು ಅವಳು ಒಂದು ಕಲೆ ಪ್ರದರ್ಶನ ಮಾಡಿದಾಳೆ. ಅದು shimoga ಜಿಲ್ಲೆಯಲ್ಲಿರುವಂತಹ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಾಗಿದ್ದಾರೆ. ದಯಮಾಡಿ ಈ ಫಿಲಮ್ ನೋಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಋತುಸ್ಪರ್ಶ ಫಿಲಮ್ ಏನಿದೆ ಅಂದ್ರೆ ಇಡೀ ರಾಜ್ಯದ ಮಹಿಳೆಯರಿಗೂ ಕೂಡ ಒಂದು ಮಾದರಿಯ ಒಂದು ಫಿಲ್ಮ್ ಅಂತ ನಾವು ಹೇಳ್ಬೋದು. ಪ್ರೆಸ್ ರಿಪೋರ್ಟರ್ ಕೂಡ ಈ ಪ್ರಚಾರವನ್ನು ಕೊಟ್ಟಾಗ ಮಾತ್ರ ಆ ವಿದ್ಯಾರ್ಥಿನಿಗೆ ಒಂದು ಒಳ್ಳೆ ಭವಿಷ್ಯ ಸಿಗ್ಲಿಕ್ಕೆ ಸಾಕಾರ ಆಗುತ್ತೆ. ಹಾಗಾಗಿ ನಿಮ್ಮ ಮಾಧ್ಯಮದವರಿಗೂ ಕೂಡ ಎ ನ್ಯೂಸ್ನವರಿಗೆ ನಮ್ಮೆಲ್ರಿಗೂ ಒಂದು ಋತುಸ್ಪರ್ಶ ಒಂದು ವಿಚಾರದಲ್ಲಿ ನೀವು ಪ್ರಚಾರವನ್ನ ಮಾಡಿ ಅಂತ ಸಂದರ್ಭದಲ್ಲಿ ನಾವು ನಿಮ್ಗೆ ಕೇಳ್ತಾ, ಎ ನ್ಯೂಸ್ ಚಾನಲ್ ಕೂಡ ಒಳ್ಳೆ ಸಕ್ರಿಯವಾಗಿ ಒಂದು ಕೆಲಸ ಮಾಡ್ತಾ ಇದೆ. ಇದಕ್ಕೂ ಕೂಡ ಒಂದು ಒಳ್ಳೆ ಭವಿಷ್ಯ ಸಿಗ್ಲಿ ಅಂತ ಹೇಳ್ತಾ ನಾವು ಕೂಡ ಎ ನ್ಯೂಸ್ನ ಫಾಲೋಅಪ್ ಮಾಡುವಂತಹವ್ರು ಆಗಿದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ನಮಗೆಲ್ಲ ಕರೆದು ಮಾತಾಡ್ಲಿಕ್ಕೆ ಕೊಟ್ಟಿದ್ದೀರಾ ಅವಕಾಶ.
ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ದಿನ ಚಿಗುರು ಶಾಲೆಯಲ್ಲಿ ಹನ್ನೆರಡನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದರಲ್ಲಿ ನನಗೆ ಮುಖ್ಯ ಅತಿಥಿಯಾಗಿ ಇನ್ವೈಟ್ ಮಾಡಿದರು. ತುಂಬ ಖುಷಿ ಆಗ್ತಾ ಇದೆ. ನಾನು ಸತತವಾಗಿ ಇಲ್ಲಿ ಆರನೇ ಬಾರಿ ಇಲ್ಲಿ ಮುಖ್ಯ ಅತಿಥಿಯಾಗಿ ಇಲ್ಲಿ ಆಗಮಿಸ್ತಾ ಇದ್ದೀನಿ. ವಿಶೇಷ ಅಂತ ಹೇಳಿದ್ರೆ, ಪ್ರತಿ ಸಾರಿನೂ ಕೂಡ ಒಳ್ಳೊಳ್ಳೆ ಚೀಫ್ ಗೆಸ್ಟ್ಗಳನ್ನು ಈ ಆ, ಸಂಸ್ಥೆಯ ಮ್ಯಾನೇಜ್ಮೆಂಟ್ ಟ್ರಸ್ಟಿಗಳಾದಂತಹ ರಾಮಚಂದ್ರ ರಾವ್ಜಿ, ಪ್ರೇಮಾ ರಾವ್ಜಿ ಮತ್ತು ಸ್ಮಿತಾ ಹುರಿರಾವ್ಜಿರವರು ಅತ್ಯುತ್ತಮವಾದ ಗೆಸ್ಟನ್ನು ಕರೆಸ್ತಾರೆ. ಮತ್ತು ಮಕ್ಕಳಿಗೆ, ಪೋಷಕರಿಗೆ ಹುರಿದುಂಬಿಸುವಂತಹ ಆ, ಆ, ವ್ಯಕ್ತಿತ್ವವನ್ನು ಇಲ್ಲಿ ತೊಗೊಬಂದು ಅವರು ಪರಿಚಯಿಸ್ತಾರೆ. ಇದು ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ, ಈ ದಿನ ಮಾತ್ರ ಆ, ಒಂದು ವಿಶೇಷ ಅತಿಥಿಯನ್ನು ಆಹ್ವಾನಿಸಿದ್ದನ್ನು ನನ್ನ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಕುಮಾರಿ ಋತುಸ್ಪರ್ಶ. ಸಣ್ಣ ಸಣ್ಣ ಮಕ್ಕಳಿಗೆ ಆ ಋತುಸ್ಪರ್ಶ ಇವತ್ತು ಮುಖ್ಯ ಅತಿಥಿಯಾಗಿ ಪರಿಚಯಿಸಿದ್ದು ತುಂಬ ಖುಷಿ ಆಗ್ತಾ ಇದೆ. ಕೇವಲ ಹನ್ನೊಂದನೇ ವರ್ಷದಲ್ಲಿ ಅಂತಾರಾಷ್ಟ್ರೀಯ ಆ, ಮಟ್ಟದಲ್ಲಿ ಆ, ಒಂದು ಕಲೆಯಲ್ಲಿ ಸಾಧನೆ ಮಾಡಿರುವಂಥದ್ದು ಮತ್ತು ಬಾಲನಟನೆಯಲ್ಲಿ ಅತ್ಯುತ್ತಮ ಸಾಧನೆ ಹಾಗೂ ಆ- ಇತ್ತೀಚಿನ ದಿನಗಳಲ್ಲಿ ಒಂದು ಅತ್ಯುತ್ತಮವಾದ ಒಂದು ಮೂವಿಯನ್ನು, ಟೆಕೊಂಡ ಮೂವಿಯನ್ನು ಅವರು ನಟನೆ ಮಾಡಿರುವಂಥದ್ದು. ನಿಜವಾಗ್ಲೂ ನಾನು ಅದನ್ನು ವೀಕ್ಷಣೆ ಮಾಡಿದೆ, ತುಂಬ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ತಮ್ಮ ಆತ್ಮರಕ್ಷಣೆಯನ್ನು ಹೇಗೆ ಮಾಡ್ಕೋಬೇಕು, ಹೇಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನು ಆ ಚಿತ್ರದ ಮುಖಾಂತರ ತುಂಬ ಅಚ್ಚುಕಟ್ಟಾಗಿ ಅದನ್ನು ಅವರು ನಟನೆ ಮಾಡಿ ಆ, ಎಲ್ಲರಿಗೂ ತೋರಿಸಿ ತುಂಬ ಚೆನ್ನಾಗಿದೆ ಮೂವಿ. ನನ್ನ ಅನಿಸಿಕೆಯ ಪ್ರಕಾರದಲ್ಲಿ ಈ ಮೂವಿ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಬಿತ್ತರಿಕೆ ಆಗಬೇಕು. ಹಾಗೆಯೇ shimogga ಆ, ಜಿಲ್ಲೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪರವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಅವರು ಸ್ವಲ್ಪ ಇದನ್ನು ಸ್ಪೆಷಲ್ ರಿಸ್ಕ್ ಆಗಿ ತಗೊಂಡು ಎಲ್ಲ ಶಾಲೆಗಳಲ್ಲೂ ಕೂಡ ಇದನ್ನು ಕಡಾಖಂಡಿತವಾಗಿ ಇದನ್ನು ಪ್ರದರ್ಶನ ಮಾಡಬೇಕು, ಅದನ್ನು ಆ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೂ.